ಹ್ಮ್
ಇವತ್ತು ಪಾಲಕ್ ದೋಸೆ ತೋರಿಸ್ಕೊಡ್ತೇನೆ.
ವಾಹ್.
ಇವು ಮುಳುಗೋಷ್ಟು ನೀರು ಹಾಕಿ, ಇದರ ಎಲ್ಲ ಅಂಶನೂ ಇರುತ್ತೆ ಇದರಲ್ಲಿ. ರವೆ ಹಾಕಿದ್ದೀನಲ್ಲ, ಅದು ಒಂದು ಸ್ವಲ್ಪ ನೆನಿಬೇಕು. ಒಂದು ಸ್ವಲ್ಪ ಎಣ್ಣೆ ಅಂಶ ಇದ್ದರೆ ಅದು ಅಗಲ ಆಗಲ್ಲ, ಅಂಟಿಗೆ ಬಂದುಬಿಡುತ್ತೆ ದೋಸೆನ. ಇದು ಹಾಕ್ಕೊಂಡು.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಖಾದ್ಯದೊಂದಿಗೆ ತಮ್ಮ ಮುಂದೆ ಹಾಜರಾಗಿದ್ದೇವೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ನಾನು ಇವತ್ತು ಪಾಲಕ್ ದೋಸೆ ತೋರಿಸ್ಕೊಡ್ತೇನೆ.
ಹ್ಮ್ ವಾಹ್, ಪಾಲಕ್ ದೋಸೆ.
ಹ್ಞೂ,
ಆಹಾ, ಕೇಳೋದಕ್ಕೆ ವಿಶೇಷವಾಗಿದೆ. ಹಾಗಿದ್ರೆ ಇವತ್ತು ಪಾಲಕ್ ದೋಸೆನ ಜಮಾಯಿಸದೆ ವೀಕ್ಷಕರೇ ತಡ ಮಾಡ್ದೇನೆ ಇದನ್ನ ಯಾವ ರೀತಿ ಮಾಡ್ತಾರೆ ಅಂತ ಬನ್ನಿ ನೋಡೋಣ.
ಈಗ ಪಾಲಕ್ ಸೊಪ್ಪಿನ ದೋಸೆ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಹೆಸರುಬೇಳೆ ಒಂದು ಕಪ್ಪು, ಪಾಲಕ್ ಸೊಪ್ಪು ಅರ್ಧ ಕಟ್ಟು, ಚಿರೋಟಿ ರವೆ ನಾಲ್ಕು ಟೀ ಸ್ಪೂನು, ಹಸಿಮೆಣಸಿನಕಾಯಿ ಹತ್ತು, ಹಸಿ ಶುಂಠಿ ಒಂದು ಇಂಚು, ಜೀರಿಗೆ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ದೋಸೆ ಮಾಡಲು ಬೇಕಾಗುವಷ್ಟು ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು. ಈ ಹೆಸರು ಬೇಳೆನ ಎರಡು ಸಲ ಕ್ಲೀನಾಗಿ ತೊಳೆದು ಇವಾಗ ನೀರು ಹಾಕಿ, ಇವು ಮುಳುಗೋಷ್ಟು ನೀರು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಲು ಬಿಡ್ತಾಯಿದ್ದೀನಿ. ಈಗ ಹದಿನೈದು ನಿಮಿಷ ಹೆಸರು ಬೇಳೆನ ನೆನೆಯಲು ಬಿಟ್ಟಿದ್ದೆ. ಈಗ ಚೆನ್ನಾಗಿ ನೆಂದಿದ್ದಾವು. ಹೆಸರು ಬೇಳೆಯಲ್ಲಿರೋ ನೀರನ್ನು ಬಸ್ದು ತೆಗಿತಾ ಇದ್ದೀನಿ.
ಒಂಚೂರು ನೀರು ಉಳಿಯಂಗಿಲ್ಲ ಅಮ್ಮ?
ಇಲ್ಲ, ನೀರಿದ್ರೆ ನಡೆಯುತ್ತೆ, ಸ್ವಲ್ಪ ಹೆಚ್ಚಿಗೆ ಆಗಬಾರ್ದು.
ಹಾಂ ಹ್ಞೂ
ಒಂದೆರಡು ರೌಂಡು ಹಾಗೆ ರುಬ್ಕೊತೀನಿ, ಆಮೇಲೆ ಉಳಿದ ಸಾಮಗ್ರಿಗಳನ್ನು ಹಾಕ್ಕೊಳ್ತೀನಿ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಇಂಚು ಹಸಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಕೊತ್ತಂಬರಿನೂ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಈಗ ಮತ್ತೆ ರುಬ್ತೀರಾ?
ಹೌದು ಹೌದು.
ಓಕೆ.
ಈಗ ಇನ್ನೂ ತರಿ ತರಿ ಆಗಿದೆ ಇದು.
ಹ್ಞೂ ಹ್ಞೂ
ಈಗ ಪಾಲಕ್ ಸೊಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ.
ಓಕೆ.
ಪಾಲಕ್ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ
ಇದು ಈ ದಿಂಡು ಸಮೇತ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದರ ಎಲ್ಲ ಅಂಶನೂ ಇರುತ್ತೆ ಇದರಲ್ಲಿ. ಮಕ್ಕಳು ಇದನ್ನು ಹಾಗೆ ಕೊಟ್ಟರೆ ತಿನ್ನಲ್ಲ, ಇದರಲ್ಲಿ ಬೆರೆಸಿ ತಿಂಡಿಗಳು ಮಾಡಿಕೊಟ್ರೆ ತಿಂತಾರೆ ತಿಂಡಿ ಜೊತೆಯಲ್ಲಿ. ಸ್ವಲ್ಪ ಒಂದು ನಾಲ್ಕು ಸ್ಪೂನು ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ.
ಸೊ ಇದು ಫುಲ್ ನುಣ್ಣಗಾಗಿದೆ ಅಲ್ಲಮ್ಮ?
ಹಾಂ, ಫುಲ್ಲು ಫುಲ್ಲು ನುಣ್ಣಗೆ, ಹೌದು, ಫೈನ್ ಪೇಸ್ಟ್ ಆಗಿದೆ.
ಫೈನ್ ಪೇಸ್ಟ್. ಎಸ್. ಹ್ಞೂ ಹ್ಞೂ
ಇವಾಗ ಇದನ್ನು ಪಾತ್ರೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಜಾರೆಲ್ಲ ತೊಳೆದು ಅದನ್ನು ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೊಳ್ತಾ ಇದ್ದೇನೆ.
ತರಬೇಕು.
ನಾಲ್ಕೈದು ಸ್ಪೂನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೇನೆ. ಮೂರು, ನಾಲ್ಕು, ಐದು, ಐದು ಸ್ಪೂನ್ ಹಾಕಿ ರವೆ ಹಾಕಿದ್ದೀನಲ್ಲ, ಅದು ಒಂದು ಸ್ವಲ್ಪ ನೆನಿಬೇಕು. ಐದು ನಿಮಿಷ ಮುಚ್ಚಿಡ್ತಾ ಇದ್ದಾನೆ. ಗ್ಯಾಸು ಆನ್ ಮಾಡ್ಕೊತಾ ಇದ್ದಾನೆ ದೋಸೆ ಮಾಡೋಕ್ಕೆ.
ಹಂಚು ಚೆನ್ನಾಗಿ ಕಾದಿದೆ.
ಚೆನ್ನಾಗಿ ಕಾದಿದೆ.
ಲೋ ಫ್ಲೇಮಿಗೆ ಇಟ್ಕೊಂಡಿದ್ದೀರಾ.
ಲೋ ಫ್ಲೇಮಿಗೆ, ಹೌದು ಹೌದು, ಲೋ ಫ್ಲೇಮಿಗೆ ಇಟ್ಟಿದ್ದೀನಿ.
ಕಾಯಿಸ್ಕೊಂಡ್ಮೇಲೆ ದೋಸೆ ಹಾಕ್ಕೊಳ್ತಾ ಇದ್ದೀರಾ.
ಹೌದು, ದೋಸೆ ಹಾಕ್ಕೊಳ್ತಾ ಇದ್ದಾನೆ. ಈಗ ಗಟ್ಟಿ ಅನಿಸಿದರೆ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು.
ಹ್ಞೂ
ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದಾನೆ. ಎಷ್ಟು ಕಲರು, ಎಷ್ಟು ಚೆನ್ನಾಗಿ.
ಅಟ್ರಾಕ್ಟಿವ್ ಆಗಿದೆ.
ಹೌದು ಹೌದು. ಈಗ ತೆಗಿತಾ ಇದ್ದೀನಿ ಇದನ್ನು ಆ ಸೈಡ್ ಹಾಕಿ.
ಹ್ಞೂ ಓಕೆ.
ಹ್ಞೂ, ಈಗ ಚೆನ್ನಾಗಿ ಬೆಂದಿದೆ ಇದು, ಗರಿ ಗರಿಯಾಗಿ ಬಂದಿದೆ.
ಹ್ಞೂ ಓಕೆ ಓಕೆ. ಈಗ ಇದು ತಿನ್ನೋದಕ್ಕೆ ಸಿದ್ಧವಾಗಿದೆ.
ತೆಗಿ ಹಾಂ, ಸಿದ್ಧವಾಗಿದೆ ಈಗ ತಿನ್ನೋದಕ್ಕೆ. ನೀರು ಹಾಕ್ಕೊಂಡು ಸ್ವಲ್ಪ ಬಟ್ಟೆಲೆ ಒರೆಸ್ಕೊಂಡು.
ಹ್ಞೂ ಸೊ ನಾನ್ ಸ್ಟಿಕ್ ತವ ಬಳಸ್ತಾ ಇರೋದ್ರಿಂದ ಈ ಥರ ಒರೆಸ್ಕೊಂಡ್ರೆ, ಇಲ್ಲದೇ ಇದ್ದರೆ ಈ ಥರ ಒರೆಸೋ ಅವಶ್ಯಕತೆ ಇಲ್ಲ.
ಹೌದು, ಇಲ್ಲ, ಒಂದು ಸ್ವಲ್ಪ ಎಣ್ಣೆ ಅಂಶ ಇದ್ದರೆ ಅದು ಅಗಲ ಆಗಲ್ಲ, ಅಂಟಿಗೆ ಬಂದುಬಿಡುತ್ತೆ.
ಹ್ಞೂ
ಅದಕ್ಕೆ ಈ ಥರ ಒರೆಸ್ಕೊತ ಇದ್ದರೆ ಅದು ಕ್ಲೀನಾಗಿ ಅಗಲ ಆಗುತ್ತೆ ದೋಸೆ. ಸ್ವಲ್ಪ ಮಧ್ಯೆ ಮಧ್ಯೆ ಗಟ್ಟಿ ಅನ್ನಿಸ್ತು ಅಂದರೆ ಮಧ್ಯೆ ಮಧ್ಯೆ ನೀರು ಹಾಕ್ಕೊಳ್ತಾ ಇರಬೇಕು.
ನೀರು ಹಾಕ್ಕೋಬೋದು, ಅರ್ಧ ಅರ್ಧ ಕಪ್ ಅಷ್ಟೇ, ಜಾಸ್ತಿ ಅಲ್ಲ.
ಹೌದು, ಈಗ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ತಾ ಇದ್ದಾನೆ. ಹ್ಞೂ, ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದಾನೆ.
ಹಾಕಿದಾಗ ಫ್ಲೇಮ್ ಕಡಿಮೆ ಇತ್ತು.
ದೋಸೆನ ಇದು ಹಾಕ್ಕೊಂಡು
ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ, ಅಷ್ಟೇ ಗರಿ ಗರಿಯಾಗಿದೆ.
ಕಲರ್ಫುಲ್ಲಾಗಿದೆ ಮತ್ತು ಗರಿ ಗರಿನೂ ಆಗಿದೆ.
ಹಾಂ,
ಹ್ಞೂ ಈಗ ತೆಗಿತಾ ಇದ್ದೀನಿ.
ದೋಸೆ ತಿನ್ನೋದಕ್ಕೆ ಸಿದ್ಧವಾಗಿದೆ.
ಹೌದು, ಸಿದ್ಧವಾಗಿದೆ.
ಓಕೆ,
ಈಗ ತೆಗಿತಾ ಇದ್ದೀನಿ ದೋಸೆನ.
ಹಾಂ, ಓಕೆ.
ಹದಿನೈದು ನಿಮಿಷದಲ್ಲೇ ಮಾಡುವ ಆರೋಗ್ಯಕರವಾದ ಪಾಲಕ್ ಸೊಪ್ಪಿನ ದೋಸೆ ತಿಂದು ರುಚಿ ಹೇಗಿದೆ ಅಂತ ಹೇಳಪ್ಪ.
ಹ್ಞೂ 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 ಆಗಲಮ್ಮ. ಹ್ಞೂ, ತುಂಬ ತುಂಬ ಧನ್ಯವಾದಗಳಮ್ಮ. ಇದರ ಇನ್ನೊಂದು ವಿಶೇಷತೆ ಅಂತಂದರೆ ಇದರಲ್ಲಿ ಹೇರಳವಾಗಿ ಪಾಲಕ್ ಸೊಪ್ಪಿನ ಅಂಶ ಇರುವಂಥದ್ದು. ಮಕ್ಕಳಿಗೆ ಸೊಪ್ಪು ತಿನ್ನಿ ಅಂತಂದರೆ ಅಷ್ಟು ಇಷ್ಟಪಡೋದಿಲ್ಲ ಅಂತಂದರೆ ಸಾಂಬಾರಲ್ಲಾಗಲಿ ಅಥವಾ ಸೊಪ್ಪನ್ನು ಹಾಗೆ ನಾವು ಪಚಡಿ ಮಾಡಿಕೊಟ್ಟಾಗಲೂ ಅಷ್ಟಕ್ಕಷ್ಟೇ ತಿನ್ನೋದು. ಹಾಗಾಗಿ ಈ ರೀತಿಯ ದೋಸೆಗಳನ್ನು ಮಾಡಿಕೊಟ್ಟಲ್ಲಿ ಮಕ್ಕಳು ಖಂಡಿತವಾಗ್ಲೂ ಒನ್ ಮೋರ್ ಒನ್ ಮೋರ್ ಅಂತ ಕೇಳಿ ಕೇಳಿ ತಿಂತಾರಂತೆ. ಅಷ್ಟು ಅದ್ಭುತವಾಗಿರುತ್ತೆ ಇದರ ರುಚಿ ಅಂತ ಹೇಳಿದ್ದಾರೆ. ಬನ್ನಿ, ನಾನು ಕೂಡ ಇದನ್ನು ಒಮ್ಮೆ ತಿಂದುಬಿಟ್ಟು ಇದರ ರುಚಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಅದ್ಭುತವಾಗಿದೆ ರೀ ರುಚಿ. ಹ್ಞೂ, ಪಾಲಕ್ ಸೊಪ್ಪಿನ ಫ್ಲೇವರು ತುಂಬಾ ಚೆನ್ನಾಗಿ ಅನಿಸಿದ್ರೆ ಅಷ್ಟೇ ಚೆನ್ನಾಗಿರುವಂಥದ್ದು ಈ ಹೆಸರು ಬೇಳೆಯ ರುಚಿ. ಅದನ್ನು ಸರಿಯಾದ ಸಮಯಾವಕಾಶ ಕೊಟ್ಟು ಅದನ್ನು ಚೆನ್ನಾಗಿ ನೆನೆಸ್ಕೊಂಡು ಹದಿನೈದು ನಿಮಿಷ ಏನು ಮಾಡಿದ್ರಲ್ಲ, ತುಂಬಾ ಅತ್ಯದ್ಭುತವಾದಂತಹ ಫ್ಲೇವರನ್ನು ಇದು ಕೊಡ್ತಾ ಇದೆ. ಬೇಳೆ ಮತ್ತು ಪಾಲಕ್ ಸೊಪ್ಪಿನ ಎರಡರ ಮಿಶ್ರ ಫ್ಲೇವರ್ ತುಂಬಾ ಅದ್ಭುತವಾಗಿದೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ಹೆಸರು ಬೇಳೆ ಇದು ತುಂಬಾ ತಂಪು, ದೇಹಕ್ಕೆ ತುಂಬಾ ಆರೋಗ್ಯಕರವಾದಂತಹ ಒಂದು ಅಂಶಗಳನ್ನು ಇದು ಒಳಗೊಂಡಿದ್ದು ದೇಹಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ಇದ್ರ ಜೊತೆಗೆ ಚಟ್ನಿ ಅವಶ್ಯಕತೆ ಇದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಕಾರಣ ಇದರಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕಿದ್ದಾರೆ ಹಾಗೂ ಬೇರೆ ಪದಾರ್ಥಗಳನ್ನು ಹಾಕಿದ್ದಾರೆ, ಹಾಗೇನೇ ತಿನ್ನಬಹುದು. ಆದರೆ ಇಲ್ಲಿ ನನಗೆ ಕೊಬ್ಬರಿ ಚಟ್ನಿಯನ್ನು ಇವ್ರ ಜೊತೆ ಕೊಟ್ಟಿರೋದ್ರಿಂದ ಕೊಬ್ಬರಿ ಚಟ್ನಿ ಜೊತೆಗೆ ಒಂದು ತುತ್ತನ್ನು ತಿಂದು ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹ್ಞೂ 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 ಕೊಬ್ಬರಿ ಚಟ್ನಿ ಜೊತೆಗೆ ತಿಂದ ತಕ್ಷಣ ಇನ್ನೂ ಚೆನ್ನಾಗಿ ಅನ್ನಿಸ್ತಾ ಇದೆ, ರುಚಿ ರುಚಿ ಇನ್ನೂ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ಬಹುದು. ಆದರೆ ತುಂಬಾ ಅದ್ಭುತವಾದಂತಹ ದೋಸೆ ಇದು. ಮನೆಗೆ ದಿಢೀರಂತ ನೆಂಟರು ಬಂದಾಗ ಇದನ್ನು ತಕ್ಷಣಕ್ಕೆ ನಾವು ಮಾಡಿ ಅವ್ರಿಗೆ ಕೊಡಬಹುದು. ತುಂಬಾ ಅದ್ಭುತವಾಗಿದೆ ಇದರ ರುಚಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಎಂತಹ ಒಂದು ಅದ್ಭುತವಾದಂತಹ ಪಾಲಕ್ ಸೊಪ್ಪಿನ ದೋಸೆಯನ್ನು ಅಮ್ಮ ಮಾಡಿ ತೋರಿಸಿದ್ರು ಅಂತ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನಮ್ಮ ಪಾರಂಪರಿಕ ವಿಶೇಷವಾದಂತಹ ಖಾದ್ಯಗಳನ್ನು ನಿಮಗೆ ನಿರಂತರವಾಗಿ ಪರಿಚಯಿಸ್ತಾನೆ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು subscribe ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ಈ ಪಾಲಕ್ ಸೊಪ್ಪಿನ ದೋಸೆಯನ್ನು ದಯವಿಟ್ಟು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸ್ತಾ ನಮ್ಮೊಟ್ಟಿಗಿರಿ. ಧನ್ಯವಾದಗಳು.